ಓಡ್ದಾರ ಹೋಗುಣಂತ. ಬಾ ಬಾ ಕಲವ ಲಗುನ ಬಾ. ಏ ಕಲವಕರ ಗಿರ್ಜಾಕರ, ಏ ಈ ಬಿಡಾಡ ಹಿಂಗೆ ಕುಡಿಯಾಕತ್ತಾರ? ಕರಿ ಕರಿ ಲಗುನ ಕರಿ ಅವ್ರನ್ನ. ತಡಿ ತಡಿ ಅತ್ತಿಯಾರ, ಹಿಡ್ಕೊಂಡು ಬರ್ತಾನೆ ತಡ್ರಿ ಅವ್ರನ್ನ. ನಿಮಗ ರಾತ್ರಿ ಹೆಂಗಾರ ಮಾಡಿ ಕದ್ದು ಮುಚ್ಚಿ ಬಂದಾದ್ರೂ ನಿಮ್ ತಲೆಯಾಗ ಹಾಕ್ತಾನೆ ನಿಮಗ. ಎಲ್ಲಿ ನಿಂತಲ್ಲೇ ಕುಂತಲ್ಲೇ ಅಯ್ಯ ಅಯ್ಯ ಅಂತೇಳಿ ಕೆರ್ಕೊಂತ ನಿಂದಿರ್ಬೇಕು ನೀವು, ಹಂಗ ಮಾಡ್ತಾನಲ್ಲ ನಿಮ್ಮನ್ನ. ಇವ ತಲಿ ಒಂದ್ ಕೆರ್ಸಾಕತ್ ಬಿಟ್ಟತಿ, ಎಲ್ಲಿ ಏನಾಗ್ಯಾವ ಏನ ಏನ್ ಬಿಳೆ ಕೂದ್ಲ ಕೆರಸ್ತತೆ, ಹಂಗ ಪರ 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 ಕೆರ್ಕೊಂಗಾಗತ್ತ ನೋಡ್ ತಲಿ. ಈ ದನ ಹಾರೆ ಆತಂದ್ರ ಸುಮ್ಮನೆ ಕುಂತ ಬಿಡ್ತಾ. ತಡಿ ತಲ್ಯಾಗ ಒಂದೆರಡು ಏನಾರ ತೆಗಿ ಅಂತ ಹೇಳ್ತೇನೆ ಕೈ. ಏ ದನ ದನ ಬಾಯ್ಲಂದಿಟ ಚಲೋ ಆತ್ ನೋಡಿ ಮುದ್ಕಿದ್ ಬಾಕಲ ಕುಂತ್ಕೊಂಡು ಒದ್ರಾಕ. ಎಷ್ಟ್ ಸತ ಹೇಳ್ಬೇಕಿದಕ್ಕ ನನ್ನ ಹೆಸರು ದನ ಅಲ್ಲ ಧನಶ್ರೀ ಅಂತೇಳಿ, ಮತ್ತು ಅದನ್ನ ಕರಿತೈತಿ. ಅತ್ಯಾರ ನನ್ನ ಹೆಸರು ದನ ಅಲ್ಲ ಧನಶ್ರೀ. ಏನ ಒಂದ್ ಏನ ದನಸಿರಿ ಏ ಮುಸುರಿ. ಏ ತಲಿ ಯಾಕ ಬಾಳ್ ಕೆರ್ಸಾಕತ್ತೈತಿ, ಒಂದೆರಡು ಏನಾರ ತೆಗಿಯ. ಏನ್ ಮಾಡ್ತಿ ಖಾಲಿ ಕುಂತ್ಕೊಂಡ? ಹಾರೆ ಆಗೈತಿ ಇಲ್ಲಿ ಎಲ್ಲಾನು, ಏನಾರ ತೆಗಿ ಒಂದೆರಡು. ಯವ್ವ ಒಲೆ ಯವ್ವ, ನಾ ಈ ಮುದ್ಕಿ ಕೈಯಾಗ ಸಿಕ್ಕೊಂಡೆ ಅಂದ್ರ ಅಟ್ಟು ಏನ್ ತೆಗಿ ಮಟಾನು ಬಿಡುದಿಲ್ಲಿಕ್ ನನ್ನ. ಏನಾರ ಅಂತ ಹೇಳಿ ಸರ್ಕೊಳ್ಳೋನ್ ತಡಿ, ಇನ್ನೂ ಹಾರೆ ಆಗಿಲ್ಲ ಅಂತ ಹೇಳುನಂತ. ಯಾಕ ಬಾಳ ತಲಿ ಕೆರ್ಸಾಕತ್ತೈತಿ? ಏನೇನು ಆಗಿರ್ಲಿಕ್ಕಿಲ್ಲ, ಈ ಬಿಳೆ ಕೂದ್ಲಿಕ್ಕ ಕೆರ್ಸಾಕತ್ತಿರ್ಬೇಕು. ಒಂದೆರಡು ಬಿಳೆ ಕೂದ್ಲಾರ ಕೇಳು ತಲೆಯಾಗಿನ್ನು ಅತ್ತ ಏನು ನೋಡು, ಆ ಬಿಳೆ ಕೂದ್ಲದಾವಲ್ಲ ಬಿಳೆ ಬಿಳೆ ಕಿತ್ತು ಬಿಡು, ಅವ ಬಾಳ ಕೆರಸ್ತಾವ. ಒಂದೆರಡ ಬಿಳೆ ಕೂದ್ಲಂತ ನೋಡು, ತಲೆ ತುಂಬ ಬಿಳೆ ಕೂದ್ಲದಾವ ಈ ಮುದುಕಿ. ಕಿತ್ನೆ ಅಂದ್ರ ತಲೆನ ಬೋಳ್ಸ್ಬೇಕಿದ್, ಮತ್ತ ಒಂದೆರಡ ಅದ ಕೀಳಂತ. ಏನಂದೆ ಜೋರಾಗಿ ಹೇಳಿ, ಏನದ್ ಗುನುಗುನು? ಯವ್ವ ನನ್ನ ಗಂಟ್ಲ ಅನ್ನೋದು ಕಿತ್ತೊಕ್ಕತ್ ನೋಡುವ ಈ ಮುದುಕಿ ಕೂಡ ಮಾತಾಡ್ಬಿಟ್ಲೆ. ಒಮ್ಮೆ ನಾನೇ ನಾನೇ ಮಾತಾಡ್ಕೋಬೇಕು, ಇನ್ನೊಮ್ಮೆ ಈ ಮುದುಕಿ ಕಿವಿಯಾಗ ಒದರ್ಬೇಕು, ಗಂಟ್ಲ ಅನ್ನೋದು ಹರಿದ ಹೊಕ್ಕತ್ ನಂದು. ಇನ್ನ ಹಾರೆ ಆಗಿಲ್ರಿ ನಂದ, ನಿಮ್ದು ಏನ್ ನೋಡ್ಕೊಂತ ಕುಂದ್ರಾಕ ಖಾಲಿ ಇಲ್ಲ ನಾನು. ಹಾರೆ ಹೊಟ್ಟೆ ತಲೆ ಒಳಗ ಹಾರೆ ಮಾಡ್ಬೇಕು ನಾನು, ಈಗ ಆಗುದಿಲ್ಲ ನಾ ಏನ್ ನೋಡಾಕ. ಅಯ್ಯ ನಿನ್ ಹಾರಿನ ನೋಡಿಲ್ಲ ನಾನು, ಫೋನ್ ಹಿಡ್ಕೊಂಡು ಕುಂತಿರ್ತಿ, ಏನ್ ಮಾಡ್ತೀಯ ಏನ? ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ನೆಟ್ಟಗ ಒಂದ್ ಹಾರೆ ಮಾಡೋಂಗಿಲ್ಲ, ಎಲ್ಲಾನು ನಾನ ಮಾಡ್ಬೇಕು. ಮತ್ತ ಹಾರೆ ಮಾಡ್ತಾಳ ಅನ್ನಾರಂಗ ಒಟ್ಟ ಹೊರಗ ಬರುದಿಲ್ಲ. ಆ ಫೋನ್ ಒಂದ್ರ ಇದ್ರ ಸಾಕ್ ನೋಡ್, ಕೈಯಾಗ ನೋಡ್ಕೊಂತ ಕುಂತ ಬಿಡುದು. ಈಗೇನ ನೋಡ್ತಿ ಇಲ್ಲ ನೀನು? ಈಗೇನಾರ ನನ್ನ ತಲ್ಯಾಗ ನೀ ಏನ್ ನೋಡ್ಲಿಲ್ಲ ಅಂದ್ರ ರಾತ್ರಿ ನೀ ಮಕ್ಕೊಂಡಿರ್ತೀಯಲ್ಲ, ಅವಾಗ ಬಂದ ನನ್ನ ತಲ್ಯಾನ ಒಂದ್ ನಾಲ್ಕು ತೆಗದ ನಿನ್ ತಲ್ಯಾಗ ಹಾಕ್ಬಿಡ್ತಾನ ಅವನು. ಬುಚ್ಚು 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 ಬಿಡ್ಬೇಕವು, ಹಂಗ ಮಾಡ್ತಾನ ನೋಡ್ ನಾ. ಮತ್ತ ಹಂಗ ಎಲ್ಲಿ ಹೊಕ್ಕಿ ಅಲ್ಲಿ ಪರ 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 ಕೆರ್ಕೊಂತ ಅಡ್ಡಾಡಿರ್ಬೇಕು ನೀನು, ಹಂಗ ಮಾಡ್ತಾನೆ ನಿನ್ನ. ಕಲ್ಲವ ನೋಡಲ್ದ ಬಾಕಲ್ದಾಗ ಕುಂತದ್ ಕಿವುಡ್ ಮುದುಕಿ, ಆಕಿ ಮನಿ ಮುಂದೆ ಹಾದು ಹೋಗ್ಬೇಕು ಈಗ ನಾವ. ಯವ್ವ ಹೌದಲ್ಲ ಗಿರ್ಜವ್ವ, ಯವ್ವ ಮಾತಾಡ್ಸಕ್ ಹೋಗ್ಬೇಡಕಿನ್ನು, ಸುಮ್ಮನೆ ಹಾದ್ ಹೋಗುನಂತ. ನೋಡಿರು ನೋಡ್ಲಾರಂಗ ಓಡ್ ಹೋಗ್ಬಿಡುನಂತ ಲಗು ಲಗು. ಅತ್ತಾಗ ನೋಡಾಕ ಹೋಗ್ಬೇಡ ನೀನು, ಹಾ ಸುಮ್ಮನೆ ಹೋಗುನಂತ. ಆಕಿ ಕರೆದ್ರು ಕೇಳಂಗ ಹೋಗುನಂತ. ಕಲ್ಲವಕ್ಕಾರು ಗಿರ್ಜವಕ್ಕಾರಲ್ಲ ಅಲ್ಲಿ ಬರಾಕತ್ತಾರ, ಚಲೋ ಆತ ಇತ್ತಾಗ ಬರಾಕತ್ತಾರ. ನಮ್ಮ ಅತ್ತಿಗೆ ಅವ್ರಿಬ್ರು ತಗಲ್ ಹಾಕಿ ತಪ್ಪಿಸ್ಕೊಂಡ್ರಾತ, ಇಲ್ಲ ಅಂದ್ರ ನನ್ ಬಿಡುದೇ ಇಲ್ಲ ಮತ್ತಿ ತಲೆ ಕೆಡಿಸ್ಕೊಂತ ನಿಂತ್ ಬಿಡ್ತಾ, ಗಂಟ್ಲನ ಹರಿದೋಕತ್ತಂದ ಇವತ್ತು ನಮ್ಮ ಅತ್ತಿ ಕೂಡ ಮಾತಾಡ್ಬಿಟ್ಲೆ. ಬಾರ ಬಾರ ಗಿರ್ಜವ ಲಗುನ ಹೋಗುನ್ ಬಾ, ಓಡ್ದಾರ ಹೋಗುನಂತ. ಬಾ ಬಾ ಕಲವ ಲಗುನ ಬಾ. ಏ ಕಲವಕ್ಕರ ಗಿರ್ಜವಕ್ಕರ, ಏ ಈ ಬಿಡಾಡ್ಯಾರ ಹಿಂಗ್ಯಾ ಕುಡಿಯಾಡಕತ್ತಾರ? ಕರಿ ಕರಿ ಲಗುನ ಕರಿ ಅವ್ರನ್ನ. ತಡ್ರಿ ತಡ್ರಿ ಅತ್ತಿಯಾರ, ಹಿಡ್ಕೊಂಡ ಬರ್ತಾನ ತಡ್ರಿ ಅವ್ರನ್ನ. ಏ ಇವನ ಏನಾಗೈತೆ ಇವಕ್ಕ, ಎದಕ್ ಓಡಾಡಕತ್ತಾವ ಇವು? ಮೊದ್ಲೇಕ ಅವ್ರಿಬ್ರು ಓಡೋದ್ರ ಹಂಗ ಬರ್ರ ಅಂತೇಳಿ, ಅವ್ರಿನಿಂದ ಈಗ ಓಡೋದ್ಲ, ಏನಾತನ? ಕಲವಕರ ಗಿರ್ಜೋಕರ ಬರ್ರಿ ಲಗುನ ಬರ್ರಿ, ನಮ್ಮ ಅತ್ತಿ ಕರೆಯಾತಾಳ ಬರ್ರಿ. ಏನ್ ನೀವು ಓಡ್ ಹೊಂಟ್ರಲ್ಲ, ಬರ್ರಿ ಬರ್ರಿ ಒಂದಿಟ್ಟ ಬರ್ರಿ.
ಹ್ಮ್ ಹ್ಮ್ ಯಪ್ಪ ಸಾಕಪ್ಪ ಯಪ್ಪ. ಕಲ್ಲೋಕರ ಗಿರ್ಜೋಕರ ಎದಕ್ಕೆ ಹಂಗೆ ಓಡಂಟಿರಿ ನೀವು? ನಮ್ಮ ಅತ್ತಿ ಪಾಪ ಆಗಳಿಂದ ಕರಿಯಾಕತ್ತಾಳ್ರಿ ನಿಮ್ಮ ಹಂಗ ಬರ್ರಿ ಬರ್ರಿ ಅಂತ ಎಲ್ಲೆಲ್ಲಿ ಕೇಳಿಸ್ಕೊಳ್ರಿ, ಹಂಗ ಓಡೋದ್ರಿ ನೀವು. ನಿಮ್ಮಿಬ್ಬರು ಹಿಡ್ಕೊಂಬರ್ಬಿಟ್ಲೆ ನನಗೆ ಸಾಕಾತ್ ನೋಡ್ರಿಪ್ಪ. ಅಲ್ಲ ಬಿಡಾಡ್ಯಾರ, ಎದಕ್ಕೆ ಹಂಗ ಓಡೋದ್ರಿ ನೀವು? ಹಂಗ ಏನ್ ರನ್ನಿಂಗ್ ರೇಸ್ ಹಚ್ಚಾರ ಅನ್ನಾರ ಹಂಗ ಒಬ್ರಕ್ಕಿಂತ ಒಬ್ರು ಒಬ್ರಕ್ಕಿಂತ ಒಬ್ರು ಓಡ್ ಹೊಂಟಿರಿ. ನಿಮ್ ಹಿಂದಿಂದ ಇದು ನನ್ ಸೊಸಿ ಇದು ಓಡಿ ಬಂತ, ಎದಕ್ಕೆ ಓಡಿ ಹೊಂಟಿದ್ರಿ? ಯವ್ವ ದನಸ್ರಿ, ಕೈ ಬಿಡೇವ ನಮ್ಮನ್ನ, ಹೊಕ್ಕೆ ಬಿಡೇವ. ನಿಮ್ಮ ಅತ್ತಿ ಕೈಯಾಗ ಸಿಕ್ಕೊಂಡ್ರ ಮುಗ್ದ ಹೋತ್ ನಮ್ ಕತಿ ಇವತ್ತ. ನಮ್ ತಲಿನ ಕೆಡಿಸ್ತಾಳಿಕಿ, ಹುಚ್ಚ ಹಿಡ್ಸೆ ಕೈ ಬಿಡ್ತಾಳಿಕ್ ನಮ್ಮನ್ನ. ಬಿಡೇವ ಹೊಕ್ಕೆ ನಾವು. ಈಕಿ ಕೈ ಸಿಗಬಾರ್ದಂತನ ಹಂಗ ಓಡ್ ಹೊಂಟಿದ್ವಿ ನಾವು. ಮತ್ತು ನೀ ಹಿಂದಿಂತ್ರ ಬಂದ ಹಿಡ್ಕೊಂಡ ಬಿಟ್ಟಿವ. ಏನ ಶಾಲ್ಯಾಗ ಏನ್ ರನ್ನಿಂಗ್ ರೇಸ್ನಾಗ ನೀನ ಫಸ್ಟ್ ಇದ್ದೇನೆ ಯವ್ವ ದನಸ್ರಿ? ಹೆಂಗ್ ಓಡಿ ಬಂದೆ ಯವ್ವ, ಹೆಂಗ್ ಹಿಡಿದಿ ನಮ್ಮನ್ನ? ಏಕಲ್ಲ ಒಕ್ಕರ ಬಿಡ್ರಿ ನೀವು, ರನ್ನಿಂಗ್ ರೇಸ್ನ್ಯಾಗ ನಾನ ಫಸ್ಟ್ ನೋಡ್ರಿ ನಮ್ಮ ಶಾಲ್ಯಾಗ. ಹಂಗರಿ ಎಲ್ಲರ್ಕಿಂತ ಮೊದ್ಲು ನಾನ ಓಡಿ ಹೋಗಿದ್ನಿ ರೀ. ಕರೆ ಅಂದ್ರೆ ಇವತ್ತ ನನ್ನ ಕಾಲು ಆಗೈತ್ರಿ, ನನಗೆ ನಡ್ಯಾಕು ಆಗಕತ್ತಿದ್ದಿಲ್ಲ. ಆದ್ರೆ ಈ ನಮ್ಮತ್ತೆ ರೀ, ನಮ್ಮ ಅತ್ತಿ ಕಾಟ ತಪ್ಪಿಸ್ಕೋಬೇಕಂದ್ರೆ ನಿಮ್ಮಿಬ್ಬರನ್ನು ಇಲ್ಲಿ ಕರ್ಕೊಂಡ ಬರ್ಬೇಕಿತ್ರಿ ನಾನು. ಅದಕ್ಕೆ ರೀ ಎಲ್ಲ ನೋವು ಪಾವು ಎಲ್ಲ ಮರೆತು ಓಡಿ ಬಂದಿ ನೋಡ್ರಿ ಕಲವಕ್ಕರ. ಅಂದ್ರ ನೀ ನಿಮ್ಮ ಅತ್ತಿ ಕೈಲೇ ತಪ್ಪಿಸ್ಕೊಳಕ ನಮ್ಮನ್ನ ತಂದು ಜೋಡ್ ಮಾಡಿದೇನೆ ಇಲ್ಲಿಕಿಗೆ? ಯವ್ವ, ಈ ಮುದುಕಿ ಮಾತು ಕೇಳುಗುಟ್ಲೆ ನಮಗ್ ಸಾಕಾಗಿ ಹೊಕ್ಕೈತೇವ. ಹೊಳ್ಳಿ ನಾವ್ ಹೇಳ್ಬೇಕಂದ್ರ ಜೀವ ಕೈಯಾಗ ಬರ್ತೈತಿ ನೋಡಿ ಯವ್ವ, ಗಂಟ್ಲೆಲ್ಲ ನೋವು ಆಕತಿ. ಹಾ ಸೇಮ್ ಪ್ರಾಬ್ಲಮ್ ರೀ. ಅದಕ್ಕ ನಾನು ತಪ್ಪಿಸ್ಕೋಬೇಕಂದ್ರ ನಿಮ್ಮಿಬ್ಬರನ್ನು ಇಲ್ಲಿ ತಂದು ಹಚ್ಬೇಕಿತ್ರಿ. ಚಲೋ ಬಂದ್ರಿ ನೋಡಿ ನಮ್ಮ ಮನೆ ಕಡೆ, ದೇವ್ರು ಬಂದಂಗೆ ಬಂದ್ರಿಪ್ಪ. ಇವತ್ತು ನನ್ನ ಪಾಲಿಗೆ ನೀವ ದೇವ್ರ, ನಿಮ್ಮನ್ನ ಪೂಜೆ ಮಾಡ್ತೇನೆ ನಾನು. ಏನ್ರಿ ಅದು ಬಿಡಾಡ್ಯಾರ, ಏನೋ ಗುನು ಗುನು ಅಂತೀರ್ವ, ನನಗೇನು ಕೇಳ್ಸವಲ್ದು, ಏನದು? ಏನಾರ ಮಾತಾಡ್ವಲ್ರಿ ಬಿಡು, ನಿಮ್ಮ ಮಾತು ಕಟ್ಕೊಂಡು ನಾ ಏನ್ ಮಾಡ್ಲಿ? ಬರೇ ಆಲ್ತು ಪಾಲ್ತು ಕೆಲ್ಸಕ್ಕೆ ಬಾರದ್ ಮಾತ. ನೀವು ನೀವು ಮಾತಾಡುವರ ಎಂತ ಚಲೋ ಮಾತು ಮಾತಾಡ್ತೀರಿ. ಆಕಿದ್ ಹಂಗಾತು ಈಕಿದ್ ಹಿಂಗಾತು ಅದನ್ನ ಮಾತಾಡ್ತೀರಿ. ಹ್ಮ್ ಹೆಂಗಂತ ನೋಡ್ ಮುದುಕಿ, ಆಲ್ತು ಪಾಲ್ತು ಅಂತ. ಏನ್ ಈಗೇನ ರಾಜ್ಯದ ರಾಜಕೀಯ ಭವಿಷ್ಯ ಮಾತಾಡ್ತಾಳ ನೋಡಿಕಿ ನಮಗಂತ ಆಲ್ತು ಪಾಲ್ತು ಅಂತ ಹೇಳಿ. ಏನ ಅಂದಿಲ್ಲ ಕಲವ? ಆ ಏನಿಲ್ವಾ, ಏನು ಅಂದಿಲ್ಲ ನಾನು, ಏನು ಅಂದಿಲ್ಲ. ಹೋಲ್ ಬಿಡ, ಏನಾರ ಆಗವಲ್ದು. ಕಲವ, ಏ ಗಿರ್ಜವ, ಬರ್ರಿ ಒಂದಿಟ ತಲ್ಯಾಗ ಏನ್ ನೋಡ್ ಬರ್ರಿ. ತಲಿ ಯಾಕ ಬಾಳ ಕಿರಿಯಾಕತ್ ಬಿಟ್ಟತಿ, ಹಂಗ ಪರ್ ಪರ್ ಹರ್ಕೊಲ್ನಿ ಅಂತ ಅನಸ್ತತ್ ನೋಡು. ನಿಂತಲ್ಲೇ ಕುಂತಲ್ಲೇ ಹಂಗ ಎಲ್ಲಾ ಕಡೆ ಕೆರ್ಸತೇವ. ಮಂದಿ ಕೂಡ ಮಾತಾಡ್ತಿರ್ತಾನೆ, ಅವಾಗೂ ಕೆರ್ಸ್ತತ್ ಹಂಗ. ಮತ್ ಕೆರ್ಕೊಂಡ್ರ ಮಂದಿ ಮುಂದ ಅಸಹ್ಯ ಆಕತ್ತಂತ ಹೇಳಿ ಕೆರ್ಕೋದಿಲ್ಲ. ಚಲೋ ಬಂದ್ರ ನೋಡ, ಇದೈತಲ್ಲಿ ದನ ನನ್ನ ಸಸಿ. ಒಂದಿಟ್ಟು ಏನ್ ನೋಡಂದ್ರ ಹೆಂಗ್ ಮಾಡ್ತತಿ, ನೋಡಾಕ ಬರ್ದಿಲ್ಲ, ಅದಕ್ಕೆ ಏನು ಬರ್ದಿಲ್ಲ ಹಾರೇ. ಹ್ಮ್ ನೀವಿಬ್ರು ಚಂದ ನೋಡ್ತೀರಿ, ಬರ್ರಿ ಒಂದಿಟ ನೋಡ್ ಬರ್ರಿ. ಏನೇನು ಭಾಳ ಇರ್ಲಿಕ್ಕಿಲ್ಲ, ಅಲ್ಲೊಂದ್ ಇಲ್ಲೊಂದ್ ಇರ್ಬೇಕು. ಬಿಳೆ ಕೂದ್ಲ ಬಿಳೆ ಕೂದ್ಲ ಸಂಬಂಧ ಕೆರಸ್ತತ್ ನೋಡು. ಹ್ಞೂ ಒಂದ್ ನಾಲ್ಕು ಬಿಳೆ ಕೂದ್ಲ ಕಿತ್ರೆ ಅಂದ್ರ ಚಲೋ ಆಕತಿ. ಬಿಳೆ ಕೂದ್ಲ ಬಿಳೆ ಕೂದ್ಲ ಎಲ್ಲ ಕಿತ್ ಬಿಡ್ರಿ ಅವನು. ಬರ್ರಿ ಇಬ್ರು ಬರ್ರಿ. ನಿಮ್ದಾರ ಏನಿರ್ತತಿ ಈಗ ಹಾರೇ, ಯಾವಕ್ಕಿದ್ರ ಮನಿಗೆ ಹೋಗಿ ಕುಂತ ಮಾತು ಹೇಳ್ತೀರಿ, ಆಕಿದ್ ಹಂಗ ಈಕಿದ್ ಹಿಂಗ, ಆಕೆ ಹಂಗ ಮಾಡ್ಯಾಳು ಈಕ ಹಿಂಗ್ ಮಾಡ್ಯಾಳ ಅಂತೇಳಿ. ಬರೇ ಊರು ಸಬರಿ ಮಾತ, ಒಂದು ಚಲೋ ಮಾತಿರೋದಿಲ್ಲ ಅದ್ರಾಗ, ಚಾಡಿ ಮಾತ ನೋಡು. ಬರ್ರಿ, ಅದ್ನೇನ್ ಮಾಡ್ತೀರಿ? ತಲೆಯಾಗಿನ ನಾಲ್ಕು ಏನ್ ತೆಗದ್ರಿ ಅಂದ್ರೆ ಪುಣ್ಯಾರ ಬರ್ತತಿ. ಬರ್ರಿ, ನಾ ಮಾಡಿದ ಪುಣ್ಯನ ರಗಡೈತಿ, ಅದ್ರಾಗ ಪಾಲ್ ಬರ್ತತಿ ನಿಮಗ. ಬರ್ರಿ, ಏನ್ ನೋಡ್ ಬರ್ರಿ ತಲ್ಯಾಗ. ಏನ್ ದೊಡ್ಡ ಪುಣ್ಯ ಮಾಡ್ಯಾಳಿಕಿ, ಪುಣ್ಯ ಬರ್ತದಂತ ನಮಗೆ. ಅದು ಈಕಿ ಪಾಲ್ನ್ಯಾನ್ ಪುಣ್ಯ ನಮಗ್ ಬರ್ತದಂತ. ಹಾ ಮುದಿಕೆ ಬಾರಿ ಅದಾಳಿಕಿನು.
ಕಲ್ಲವ್ವ, ಈ ಮುದುಕಿ ಕೈಯಾಗ ಸಿಕ್ಕೊಂಡಿ ನೋಡ್ ನಾವಿವತ್ತು. ಈಕೇನ್ ನಮ್ಮನ್ನ ಇವತ್ತು ಬಿಡುದಿಲ್ ಕಾಂತತಿ. ಕಲ್ಲವಕರ ಗಿರ್ಜಾವಕರ, ನಿಮಗೆ ಪುಣ್ಯ ಬೇಕಂದ್ರೆ ನನ್ನ ನನಗೆ ಎಷ್ಟು ಪುಣ್ಯ ಬರ್ತತಲ್ರಿ ಅದ್ರ ಅರ್ಧ ಭಾಗನೂ ಕೊಡ್ತೇನ್ರಿ ನಿಮಗೆ. ದಯವಿಟ್ಟು ನಾನು ಇವತ್ತು ಕಾಪಾಡ್ಬೇಕ್ರಿ ನೀವು. ನೀವ ಇಬ್ರು ನಮ್ಮ ಅತ್ತಿದ ತಲೆಯಾಗಿಂದ ಏನು ನೋಡ್ಬೇಕು, ನಾ ಮಾತ್ರ ಆಗುದಿಲ್ರಿ ನನಗೆ. ನನ್ನ ಬಿಡಾಕಂದ್ರೆ ನೀವಿಬ್ರು ಕರ್ನಾರ ಇವತ್ತ ನೀವಿಬ್ರು ನೋಡ್ಬಿಡ್ರಿ, ನಾ ಹೋಗ್ಬಿಡ್ತೇನ್ರಿ ಒಳಗೆ. ಏ ಯವ್ವ ಧನಸ್ರಿ, ಬಿಡ್ತೀಯನ ಕೈ? ನಮಗ ಬ್ಯಾರೆ ಹೊರೆ ಅದಾವಲ್ಲಿ, ಎಲ್ಲಿ ಮತ್ತೆ ತಲೆ ಹಿಂದ್ ನೋಡ್ಕೊಂತ ಕುಂದ್ರು ನೀವ? ಬಿಳೆ ತಲ್ಯಾಗ ಮತ್ತದು ಬಿಳೆ ತಲ್ಯಾಗ ಬಿಳೆ ಕೂದ್ಲ ಹುಡುಕಿ ಹರಿಬೇಕಂತ ನಾವು. ಈಕೆ ತಲ್ಯಾಗ ಬಿಳೆ ಕೂದ್ಲ ಹರ್ಕೊಂತ ಕುಂತೀವಿ ಅಂದ್ರೆ ನಾವು ಅಟ್ಟು ಕೂದ್ಲ ಹರಿಬೇಕಾಕತೇವ. ಬಿಡು ಕೈ, ನಮ್ಮನ್ ಬ್ಯಾರೆ ಹೊರೆ ಅದಾವ, ನಮಗ್ ಹೋಗ್ಬೇಕು ನಾವು. ಅತ್ಯಂತ ಸೊಸಿ ಅಂತ ನೋಡ್ಕೊಂತ ಕುಂದ್ರ ನಿಮ್ಮ ಅತ್ತಿ ತಲಿ ನೀನ ಹೊಕ್ಕೆ ನಾವು ಬಿಡು ನಮ್ಮ ಕೈನ. ಹೂನೇವ ಧನಸ್ರಿ, ಬಿಡೇವ, ನಾವು ಬೇರೆ ಕೆಲಸದ ನಮ್ಮ ಹೋಗ್ಬೇಕು. ನಮ್ಮ ಮನ್ಯಾಗ ಗಂಡ್ರು ಮಕ್ಕಳು ಎಲ್ಲಾರು ಅದಾರ, ಅಡಿಗೆ ಮಾಡ್ಬೇಕು ನಾವಿನ್ನ, ಬಿಡು ಕೈ. ಅಲ್ಲ ಬಿಡಾಡ್ಯಾರ, ಆಗಲಿಂತ್ರ ತಲಿ ನೋಡ್ರಂತ ನೀ ಅಲ್ಲೇ ಗುನು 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 ತಾವ ಮಾತಾಡ್ಕೊಂತ ನಿಂತಾರ ನೋಡು. ಈಗೇನ್ ಮೂರ್ ಮಂದ್ಯಾಗ ಬಂದ್ ಯಾವ್ಯಾಕರ ತಲಿ ನೋಡ್ತೀರಾ ಇಲ್ಲ ನಂದು? ಇಲ್ಲ ಅಂದ್ರೆ ಐತಿ ನಿಮಗ್ ಮಾರಿ ಹಬ್ಬ ಇವತ್ತು. ಈಗ ಯಾವ್ಯಾಕರ ತಲಿ ನೋಡಿದ್ರಿ ಸರಿ, ಇಲ್ಲ ಅಂದ್ರೆ ರಾತ್ರಿ ಮಕ್ಕೊಂಡಿರ್ತಲ್ಲ ಮಕ್ಕೊಂಡಿರ್ತೀರಲ್ಲ ಇವತ್ತು ರಾತ್ರಿ ನನ್ನ ತಲೆಯಾಗಿ ನೀವು ನಾಲ್ಕು ನಾಲ್ಕು ಏನ್ ತಂದು ಮೂರು ಮಂದಿ ತಲೆಯಾಗು ಬಿಟ್ಟು ಬಿಡ್ತಾನೆ. ಬುಚ್ಚು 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 ಅನ್ಬೇಕವು, ಹಂಗ್ ಮಾಡ್ತಾನೆ. ಈಕಿ ನನ್ನ ಸೊಸಿ ಅಂತೂ ನಮ್ಮ ಮನ್ಯಾಗ ಸಿಗ್ತಾಳೆ, ಈಕಿಗೆ ಮೊದ್ಲ ಹಾಕಿ ಬರ್ತಾನೆ, ಆಮೇಲೆ ನಿಮ್ಮಿಬ್ಬರು ಮನೆಗೂ ಬರ್ತಾನೆ. ನಿಮಗೆ ರಾತ್ರಿ ಹೆಂಗಾರ ಮಾಡಿ ಕದ್ದು ಮುಚ್ಚಿ ಬಂದಾದ್ರೂ ನಿಮ್ಮ ತಲೆಯಾಗ ಹಾಕ್ತಾನೆ ನಿಮಗೆ. ಎಲ್ಲಿ ನಿಂತಲ್ಲಿ ಕುಂತಲ್ಲಿ ಅಯ್ಯ ಅಯ್ಯ ಅಂತೇಳಿ ಕೆರ್ಕೊಂತ ನಿಂದಿರ್ಬೇಕು ನೀವು, ಹಂಗ ಮಾಡ್ತಾನೆ ನಿಮ್ಮನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.